ಸರ್, ಮೊದಲನೇದಾಗಿ ನಮಸ್ತೆ. ನಮ್ಮ ಹೆಸರು ಅಜಯ್ ಗೌಡ ಅಂತ. ನಾವಿಲ್ಲೇ ಬಸವನಗುಡಿ ವಾರ್ಡ್ ಅಧ್ಯಕ್ಷರುಗಳು. ಇವತ್ತು ತುಂಬ ವಿಶೇಷವಾದ ದಿನ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಜನತಾ ಪರಿವಾರದಲ್ಲಿ ಯಾರ್ಯಾರು ಇದ್ದಾರೋ, ಸೆಕ್ಯುಲರಿಸಮ್ ತತ್ವ ಯಾರ್ಯಾರು ಫಾಲೋ ಮಾಡ್ತಾ ಇದ್ದಾರೋ, ಅವ್ರಿಗೆ ಇವತ್ತೊಂದು ಹೊಸ ವರ್ಷದ ಥರನೇ ಟ್ರೀಟ್ ಮಾಡಬೇಕು. ಏನಕ್ಕೆ ಅಂದರೆ, ಇವತ್ತಿಗೆ ನಮ್ಮ ದೇವೇಗೌಡರು 25 ವರ್ಷ ಆಯಿತು ಪಕ್ಷ ಕಟ್ಟಿ, ಸಿಲ್ವರ್ ಜುಬ್ಲಿ. ಒಂದು ಪ್ರಾದೇಶಿಕ ಪಕ್ಷ ಕಟ್ಟಿ 25 ವರ್ಷ ನಿಭಾಯಿಸೋದು ಅಂದರೆ ಸಾಧಾರಣವಾದ ಮಾತೇ ಅಲ್ವೇ ಅಲ್ಲ. ಇವತ್ತು ಒಂದು ಸಣ್ಣ ಪುಟ್ಟ ಸಂಘ ಸಂಸ್ಥೆ ಕಟ್ಟೇನೆ ಅದಕ್ಕೆ ಖರ್ಚು ವೆಚ್ಚ ಮೇಂಟೆನೆನ್ಸ್ ಮಾಡೋಕ್ಕಾಗ್ದಿರ ಇವತ್ತು 6 ತಿಂಗಳು 3 ತಿಂಗಳಿಗಿರೋ ಟೈಮಲ್ಲಿ ಒಂದು ಪಕ್ಷ ಕಟ್ಟಿ ಪ್ರಧಾನಿ ಮಂತ್ರಿಗಳ ಪ್ರೈಮ್ ಮಿನಿಸ್ಟರ್ ಆಗಿರೋದು ಏಕೈಕ ವ್ಯಕ್ತಿ ಯಾರು ಅಂತ ಹೇಳಿದ್ರು ಅಂದರೆ ನಮ್ಮ HD ದೇವೇಗೌಡರು ಅಪ್ಪಾಜಿ ಅವ್ರು ಮಾತ್ರನೇ. ಅವ್ರ ಮಗನಾದಂಥ ನಮ್ದು ಕುಮಾರಣ್ಣ ಅವರು ಅದೇ ರೀತಿ ಫಾಲೋ ಮಾಡಿಕೊಂಡು 2 ಟೈಮ್ CM ಆಗಿದ್ದಾರೆ. ತುಂಬ ಜನ ಇವತ್ತು ಹೀಯಾಳಿಸ್ತಾ ಇದ್ದಾರೆ, ಕುಮಾರಣ್ಣ ಏನಾದರೂ ನಮ್ಮ ಪಕ್ಷ ಏನಾಯಿತು ಅಂದ್ಬಿಟ್ಟಂತ. 28ಕ್ಕೆ ಗೊತ್ತಾಗತ್ತೆ. ನಮ್ಮ NDA ಮೈತ್ರಿಕೂಟದಿಂದ ಸೇರಿ ನಮ್ಮ ಕುಮಾರಣ್ಣ ಅವ್ರು ಮತ್ತೊಮ್ಮೆ CM ಆಗೇ ಆಗ್ತಾರೆ. ಇವತ್ತು ನಾವು ಏನು ಹೇಳಿದ್ದೀವಿ, ಇವತ್ತು ಈ ಸಾವಿರಾರು ಜನ ಏನು ಸೇರಿದ್ದಾರೆ, ಇದಕ್ಕಿಂತ ಹತ್ತರಷ್ಟು ಜನ ಸೇರಿ ಕುಮಾರಣ್ಣ ಅವ್ರದ್ದು ಪ್ರಮಾಣ ವಚನ ಸ್ವೀಕಾರಕ್ಕೆ ಬಂದೇ ಬರ್ತಾರೆ. ಅವತ್ತೇನು ನಮ್ಮ ಜನತಾ ಪರಿವಾರದ್ದು, ನಮ್ಮ ಜನತಾದಳ ಶಕ್ತಿ ಏನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಸರ್.